ಹಾಯ್ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ ಕೂಡ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಂಜೆ ಟೈಮ್ ಇದು ಹಾಡನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾನು ಇದನ್ನು ಪೋಸ್ಟ್ ಮಾಡ್ತೀನಿ, ಓಕೆನಾ? ನಿಮ್ಗೆ ಯಾವಾಗ ಬರುತ್ತೆ, ಓಕೆ, ಆಗ ಕೇಳಿಸ್ಕೊಳ್ಳಿ. ರಿಕ್ವೆಸ್ಟೆಡ್ ಸಾಂಗ್ ಅಂತಲೇ ಹೇಳ್ಬೋದು. ಚಾರ್ಮಿನಾರ್ movie song, Prem sir act ಮಾಡಿರುವಂತಹ ಮೂವಿ, ತುಂಬಾ ತು ಸುಂದರವಾಗಿರುವಂತಹ ಮೂವಿ, ನೋಡಿ ಚೆನ್ನಾಗಿದೆ, ಓಕೆನಾ? ಅದರಲ್ಲೇ ಇದ್ದ ಒಂದು ಪ್ಯಾಥೋ ಸಾಂಗನ್ನು ತೊಗೊಂಡಿದ್ದೀನಿ. ಮೆಲೋಡಿ ಸಾಂಗ್ ಕೂಡ ಇದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹಾಡ್ತೇನೆ ಅಂತ ಹೇಳ್ತಾ ಈಗ ಪ್ಯಾಥೋ ಸಾಂಗನ್ನು ಹಾಡ್ತೀನಿ, ಕೇಳಿ ಎಂಜಾಯ್ ಮಾಡಿ, ಓಕೆ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆ? ಕಣ್ಣ ನೀರು ಜಾರೋ ಮುನ್ನ, ಉಸಿರಾಟಾರೋ ಮುನ್ನ, ನೀ ಬಂದು ಸೇರಿಕೋ ನನ್ನ, ಕ್ಷಣ ಮರೆತು ನಿನ್ನ ನಾ ಹೇಗಿರಲಿ, ನನ್ನ ಬಿಟ್ಟು ಹೋಗೋ ಮುನ್ನ ಒಂದು ಸಾರಿ ನೆನೆಯೋ ನನ್ನ, ಈ ಜೀವಕ್ಕೆ ಒಲವ ಮಳೆ ನೀನು, ದಿನ ಮನದಿ ಮೂಡು ಹೊಂಗನಸಾಗಿ, ದಿನ ಮನದಿ ಮೂಡು ಹೊಂಗನಸಾಗಿ, ಕಣ್ಣ ಕೊಳದಲ್ಲಿ ನಿನ್ನ ಬಿಂಬ ನಾ ಬಿಡೆನು ಅಲುಗಾಡಲು, ನಾ ಬಿಡೆನು ಅಲುಗಾಡಲು, ನಿನ್ನ ನೆರಳ ತುಳಿಯದಂತೆ ನಾ ಬ ಹಿಂಬಾಲಿಸಿ, ನಿನ್ನೊಡನೆ ಸಂಭಾಳಿಸಿ, ನಾನೀಡೆ ಸಮಜಾಯಿಷಿ, ಆಣೆ ಮಾಲೆ ಆಣೆ ಮಾಡಿ ಒಂದೇ ಸಮನೆ ನನ್ನ ಕಾಡಿ, ಕಾಣದಾದೆ ಇರುಳ ಮರೆ ಮಾಡಿ, ನೆನಪಲ್ಲೇ ಮನ ನೀ ಸುಳಿದಾಡಿ, ನೆನಪಲ್ಲೇ ಮನದಿ ನೀ ಸುಳಿದಾಡಿ, ಕಣ್ಣ ನೀರು ಜಾರೋ ಮುನ್ನ, ಉಸಿರಾಟ ಹಾರೋ ಮುನ್ನ, ನೀ ಬಂದು ಸೇರಿಕೋ ನನ್ನ, ಕ್ಷಣ ಮರೆತು ನಿನ್ನ ನಾ ಹೇಗಿರಲಿ, ಕ್ಷಣ ಮರೆತು ನಿನ್ನ ನಾ ಹೇಗಿರಲಿ. Thank you, thank you so much, thank you. ನಿಮ್ಮೆಲ್ಲರ ಸಪೋರ್ಟ್ಗೆ ತುಂಬ thank you so much. Bye, ಮತ್ತೆ ಸಿಗ್ತೀನಿ ಮತ್ತೊಂದು ಹಾಡಿನೊಂದಿಗೆ. Bye, thank you.